ಬಿಜೆಪಿಯಿಂದ ಯತ್ನಾಳ್ ಉಚ್ಚಾಟನೆ ಮಾಡಿರುವುದು ಪಂಚಮಸಾಲಿ ಲಿಂಗಾಯತ ಖಂಡಿಸುತ್ತದೆ ಜಯಮೃತ್ಯುಂಜಯ ಸ್ವಾಮೀಜಿ ಯತ್ನಾಳ್ ಅವರನ್ನ ಬಿಜೆಪಿ ಉಚ್ಚಾಟನೆ ಮಾಡಿದ್ದು ಸರಿಯಲ್ಲ ಉತ್ತರ ಕರ್ನಾಟಕದ ಹುಲಿ ಬಸನಗೌಡ ಪಾಟೀಲ್ ಯತ್ನಾಳ್ ಅವರನ್ನ ಬಿಜೆಪಿಯಿಂದ ಉಚ್ಚಾಟನೆ ಮಾಡಿದ್ದು ಎಷ್ಟು ಸರಿ ಬಿಜೆಪಿ ಹೈಕಮಾಂಡ್ ನಾಯಕರ ಈ ನಡೆಯನ್ನ ಲಿಂಗಾಯತ ಪಂಚಮಸಾಲಿ ಖಂಡಿಸುತ್ತದೆ ಎಂದು ಜಯ ಸ್ವಾಮೀಜಿಗಳು ಹೇಳಿದರು ಈ ಕುರಿತು ನಗರದಲ್ಲಿ ಮಾಧ್ಯಮಕ್ಕೆ ಪ್ರತಿಕ್ರಿಯೆ ನೀಡಿ ಅವರು ಮಾತನಾಡಿದರು ಆ ಬಾಯಿ ಶಾಸಕ ಆಗ್ತದೆ ಅವತ್ತಿನ ಇವತ್ತು ಯಾರು ವಿವರ ಎಲ್ಲ ಗೊತ್ತಿರಿ ಮತ್ತು ನಾನ್ ಬಾಯಿಗೆ ಹೇಳಿ ನನ್ನ ನಾಲ್ಕೇನ್ ಯಾಕೆ ಮಾಡ್ಕೊಡ್ರಿ ಗುಚ್ಚಟಿ ಯಾರು ಕಾರಣಕ್ಕೆ ಗೊತ್ತಿರಿ ಅವತ್ತು ಮೀಸಲಾತಿಯನ್ನ ಕೊಡಾಡದೆ ಏನು ಅನ್ಯಾಯ ಮಾಡಿದ್ರು ಅದೇ ವ್ಯಕ್ತಿ ಇವತ್ತು ಪಾಟಿ ಯತ್ತಾಳ ಅವರ ಗುಚ್ಚಟಿಗೆ ಮೂಲ ಕಾರಣವಾಗಿದ್ದಂತೆ ನಾನು ಇವರಿಗೆ ಹೇಳಕ್ ಇಚ್ಛೆ ದುಷ್ಟಶಕ್ತಿಗಳು ಪಕ್ಷದಲ್ಲಿ ಕೈವಾಡದಂತೆ ದುಷ್ಟ ದುಷ್ಟಶಕ್ತಿಗಳು ಕೈವಾಡ ಸನ್ಮಾನ್ಯ ಪ್ರಧಾನಮಂತ್ರಿ ಅವ್ರಿಗೆ ಏನಾದ್ರು ಕೇಳಿದ ಶಿಸ್ತುಪಾಲ ಸಮಿತಿಯವರು ಮೋದಿ ಅವರು ಓದ್ತಿದ್ದಲ್ಲಿ ಯಾರ ಕಾರಣ ಮೋದಿಯವರು ಗಮನಕ್ಕೆ ಬಾದ ರೀತಿಯಲ್ಲಿ ಪಕ್ಷದ ವರಿಷ್ಠ ಆಗಿರ್ತಕ್ಕಂಥ ಅಮಿತ್ ಶಾ ಗಮನಕ್ಕೆ ರೀತಿಯಲ್ಲಿ ಇಲ್ಲೇ ಕಾರಣ ಕೈಗಳು ಅವ್ರ ಚೆನ್ನಮ್ಮನಿಗೆ ಏನು ಮೋಸ ಮಾಡಿಸಲ್ಲ ಅದೇ ರೀತಿಯಾಗಿ ಮೋಸ ಮಾಡಿ ಉಚ್ಚಾರಣೆ ಮಾಡಿದ್ರು ಇದರಿಂದ ಸಮಾಜ ಯಾವ ಕಾರಣಗಳ ಪ್ರಯತ್ನ ಮಾಡಿಲ್ಲ ಅಂತ ಅನೇಕ ನೋವುಗಳನ್ನು ಹೊಂದೊಂಡು ನಂಜುಂಡರಾಗಿ ಹೋರಾಟ ಮಾಡಿರ್ತಕ್ಕಂಥ ಸಮಾಜ ಐತಿ ನಮಗೆ ರಾಜಕೀಯನೂ ಮುಖ್ಯ ಅಲ್ಲ ಆದ್ರೆ ರಾಜಕೀಯ ನಾಯಕತ್ವರು ತುಳಿದ ಪ್ರಯತ್ನವನ್ನ ವೀರೇಂದ್ರ ಪಾಟೀಲ್ ಕಾಲದಲ್ಲೂ ಮಾಡಿದ್ರು ಜೆಜ್ ಪಟೇಲ್ರಿಗೂ ಮಾಡಿದ್ರು ಇವತ್ತು ಬಸ್ ನೋಡ್ರಿ ಮುಂದೆ ಇಲ್ಲಿ ರಾಜ್ಯದ ಪ್ರಮುಖವಾದಂತಹ ಹುದ್ದೆ ಅಲಂಕಾರ ಇವತ್ತು ಉಚ್ಚಾಟನೆ ಮಾಡುವಂತ ಕೆಟ್ಟ ಇದರಿಂದ ನಮ್ಮ ಸಮಾಜಕ್ಕೆ ಲಾಸ್ ಅಲ್ಲ ಬಸ್ ನೋಡ್ರಿ ಲಾಸ್ ಅಲ್ಲ ಇದು ಪಕ್ಷಕ್ಕೆ ಬಹಳ ದೊಡ್ಡ ಡ್ಯಾಮೇಜ್ ಬೇಡಿಕೆ ಕುಟುಂಬ ರಾಜಕಾರಣಕ್ಕೆ ಇಲ್ಲೇ ಒಂದ್ ಕಡೆ ಒಂದ್ ಕಡೆ ಇವರು ಕುಟುಂಬ ರಾಜಕಾರಣ ಮಾಡಲ್ಲ ಭ್ರಷ್ಟಾಚಾರ ಬಂದ್ರೆ ಆ ಕುಟುಂಬ ರಾಜಕಾರಣ ಭ್ರಷ್ಟಾಚಾರ ವಿರುದ್ಧವಾಗಿ ಹೋರಾಟ ಮಾಡುವ ವ್ಯಕ್ತಿಗಳು ಉಚ್ಚಾಟ ಮಾಡ್ತಾರೆ ಪೋರಕ್ಷ ಸಪೋರ್ಟ್ ಮಾಡ್ತಾರೆ ಸಪೋರ್ಟ್ ಮಾಡ್ತಾರೆ ನೇರ ಹೇಳ್ಬೋದಾಗಿತ್ತು ಇಲ್ಲ ನಮ್ಮ ಕುಟುಂಬ ರಾಜಕಾರಣ ಬೇಕು ಭ್ರಷ್ಟಾಚಾರ ಬೇಕು ಅಂತ ವೇದಿಕೆ ಮೇಲೆ ಹೇಳುವಂತ ಮಾತುಗಳು ಬೇರೆ ಆಗಿದೆ ಕರ್ಕೊಂಡು ಮಾಡಿ ಉಚ್ಚಾಟನೆ ಮಾಡಿ ನೋಡಿದ್ರೆ ಪರೋಕ್ಷ ಕುಮಾರ್ ಕೊಡ್ತಿರುವಂತ ಅನುಮಾನ ಬೇಕು ಅಂತ ಸಂತೋಷ್ ಮೇದಾರ್ ಎನ್ ಕೆ ಎಸ್ ಟಿವಿ ಫೋರ್ ನ್ಯೂಸ್ ಧಾರವಾಡ ಸನ್ಮಾನ ಅಮಿತ್ ಶಾ ಅವರಿಗೆ ನಾವು ಮನವಿ ಮಾಡ್ಕೊಡ್ತೀನಿ ಅಂತಿಮ ಸಾರಿ ಸಮಾಜ ಯಾವತ್ತು ಏಟಿ ಪರ್ಸೆಂಟ್ ನಿಮ್ಮ ಜೊತೆ ಇದೆ ಅದು ನಿಮ್ಮ ಪಕ್ಷ ಇವತ್ತು ನಮ್ಮ ಸಮುದಾಯಕ್ಕೆ ಯಾವುದೇ ಉತ್ತಮವಾಗಿರ್ತಕ್ಕಂಥ ಅವಕಾಶ ಕೊಟ್ಟಿಲ್ಲ ಆದ್ರೂ ಅನ್ಯಾಯವನ್ನು ಸರಿಪಡಿಸಿಕೊಂಡು ನಿಮ್ಮ ಮೇಲೆ ನೆನಪಿಟ್ಟುಕೊಂಡು ಈ ಜೊತೆಗೆ ಇದೆ ಈ ಸಮುದಾಯದ ಮುಂಚೂಣ ನಾಯಕರನ್ನ ತುಳಿಯುವಂತ ಪ್ರಯತ್ನವನ್ನು ಉಚ್ಚಾಟ ಮಾಡೋ ಪ್ರಯತ್ನ ಕೆಟ್ಟ ಕೊಟ್ಟಿಲ್ಲ ಕರ್ನಾಟಕದಲ್ಲಿ ನಿಮ್ಮ ಪಕ್ಷಕ್ಕೆ ಬಹಳ ದೊಡ್ಡ ಹಿನ್ನಡೆ ಆಗುವಂತ ಸಾಧ್ಯತೆ ಇದೆ ಎನ್ನುವಂತ ಎಚ್ಚರಿಕೆ ಮಾತು ಹೇಳಕ್ಕೆ ಇಚ್ಛೆ ಪಡ್ತೀನಿ ಆ ಹಿನ್ನೆಲೆ ಒಳಗೆ ಬಸನು ಪಾಟೀಲ್ ಯತ್ನ ರೀತಿಯಲ್ಲಿ ಯಾಕಂದ್ರೆ ನಮ್ಮ ಹೋರಾಟಕ್ಕೆ ಅವರು ನಿಸ್ವಾರ್ಥ ತೋದಾರೆ ಅವ್ರಿಗೆ ಎಷ್ಟೇ ಕಷ್ಟ ಬಂದು ಎಷ್ಟೇ ತೊಂದರೆ ಬಂದು ಪಕ್ಷದ ಅಂಗ ತುತ್ತು ಪಕ್ಷಾಂಗನ್ನೂ ತುಳಿದು ಅವ್ರ ಇವತ್ತು ಹೋರಾಟಕ್ಕೆ ನಮಗೆ ದುಡಿದಿರಕಂತ ಹಿನ್ನೆಲೆ ಒಳಗೆ ನಮ್ಮ ಸಮಾಜ ಸಹ ಅವರ ಕಷ್ಟಕ್ಕಂತ ನಾವು ಜೊತೆಗಿಡ್ತೇವೆ ಅವ್ರ ತುತ್ತಿಗಿಡುವಂತ ಅವಶ್ಯಕತೆ ಇಲ್ಲ ನಮ್ಮ ಸಮಾಜಕ್ಕೆ ಯಾರು ಅನ್ಯಾಯ ಮಾಡ್ತಾರೆ ಆ ಎಲ್ಲ ಪಕ್ಷಗಳನ್ನ ಸಮಾನತರ ವಿರೋಧ ಮಾಡ್ತು ಇನ್ನು ಲಾಠಿ ಚಾರ್ಜ್ ಮಾಡಿರ್ತಕ್ಕಂಥ ಕಾಂಗ್ರೆಸ್ ಪಕ್ಷ ಇರ್ಬೋದು ಇದು ಬಸವ ಪಾಟೀಲ್ ಚಟ ಮಾಡತಕ್ಕಂಥ ಬಿಜೆಪಿ ಪಕ್ಷ ಇರ್ಬೋದು ಯಾರ್ಯಾರು ಸಮಾಜಕ್ಕೆ ಸಾಮಾಜಿಕ ನ್ಯಾಯಕ್ಕೋಸ್ಕರವಾಗಿ ನಮ್ಮ ಸಮಾಜ ನಾಯಕತ್ವ ಪರಿತೀನಿ ಯಾವುದೇ ಅಂತ ನಮ್ಮ ಸಮಾಜ ಭಾಳ ಗಂಭೀರವಾಗಿ ಅವ್ರ ನಡೆಗಳನ್ನು ನಾವು ಗಮನಿಸಿದೀವಿ ಸೂಕ್ತ ಸಂದರ್ಭದಲ್ಲಿ ಸೂಕ್ತವಾಗಿರ್ತಕ್ಕಂಥ ಉತ್ತರವನ್ನು ಕೊಟ್ಟು ಇಚ್ಛೆ ಪಡ್ತೇವೆ ಆ ಕಾರಣಕ್ಕೋಸ್ಕರವಾಗಿ ಯತ್ನಾಗೌಡರು ಯಾವ ಕಾರಣಕ್ಕೂ ಅವರೆಂಥ ದುಡ್ಡು ಅವ್ರು ಅವ್ರು ಹೇಳ್ಬಿಟ್ಟಾರೆ ಟ್ವೀಟ್ ಮಾಡಿದರೆ ಸತ್ಯಮೇವ ಜಯ ಜಯಂತೆ ಇದು ದುಷ್ಟರ ಕಾಲ ಅಂತೆ ಸತ್ಯವಂತರ ಕಾಲ ಅಲ್ಲ ಅಂತ ಒಂದಲ್ಲೊಂದು ಸತ್ಯವಂತ ಕಾಲ ಬಂದೇ ಬರುತ್ತೆ ಆ ಪರಮಾತ್ಮ ಆ ಪ್ರಕೃತಿ ಒಳ್ಳೆ ಜನರಿಗೆ ಒಳ್ಳೆ ಕಾಲ ಕೊಟ್ಟೇ ಕೊಡುತ್ತೆ ಆದರೆ ನಮ್ಮ ಹೋರಾಟಕ್ಕೆ ಅವ್ರು ನಿಸ್ವಾರ್ಥವಾಗಿ ದೊಡ್ಡದ ಪರಿಣಾಮ ಕಷ್ಟ ಕಾಲದಲ್ಲಿ ಅವರಿಗೆ ನಾವೆಲ್ಲರೂ ಬೆಂಬಲಗೊಳ್ತೀವಿ ಅವ್ರು ತೆಗೆದುಕೊಳ್ಳೋದು ಯಾವುದೇ ತೀರ್ಮಾನಕ್ಕೂ ನಮ್ಮ ಸಮಾಜ ಅವ್ರ ಜೊತೆ ಇರುತ್ತೆ ಅನ್ನುವಂಥ ಮಾತಲ್ಲಿ ಕಿಚ್ಚೆ ಪಡ್ತೀನಿ ನಮ್ಮ ಸಮಾಜ ಬಾಂಧವ್ರ ಇವತ್ತಿಂದನೇ ನಿಮ್ಮ ನಿಮ್ಮ ಭಾಗದಲ್ಲಿ ಹಳ್ಳಿಯಿಂದ ತಾಲೂಕಿನಿಂದ ತುಣ್ಣಾ ಮಾಡ್ತೀರಿ ಉಗ್ರವಾಗಿರತಕ್ಕಂಥ ಪ್ರತಿಭಟನೆ ಪ್ರಯತ್ನ ಮಾಡ್ರಿ ಬಸವಣ್ಣ ಪಾಟೀಲತ್ನ ಅವರನ್ನ ಯಾರು ಉಳಿದೋ ಯಾರು ಉಚ್ಚೇಟೆ ಮಾಡಲಿಕ್ಕೆ ಪ್ರಯತ್ನ ಪಟ್ಟೋ ಯಾರು ನೀವುಲ್ಲ ಗೊತ್ತಿದೆ ಅಂತ ವಿರುದ್ಧ ಹೋರಾಟ ಮಾಡೋ ಪ್ರಯತ್ನ ಮಾಡ್ರಿ ಆ ಇಲ್ಲಿ ಎಲ್ಲ ಕಾರಣಕ್ಕೋಸ್ಕರವಾಗಿ ನಾಳೆ ಮಧ್ಯಾಹ್ನ ಒಂದು ಗಂಟೆಗೆ ಬೆಳಗಾವಿಯ ಗಾಂಧಿ ಭವನದಲ್ಲಿ ಲಿಂಗಾಯಿತ ಪಂಚಮಸಾರಿ ಮೀಸಲಾತಿ ಚಳವಳಿಗಾರ ಜಿಲ್ಲಾ ಮತ್ತು ರಾಜ್ಯ ತಾಲೂಕು ಮಟ್ಟದ ಎಲ್ಲ ಪದಾಧಿಕಾರಿಗಳ ಮತ್ತು ನಮ್ಮ ಸಮಾಜದ ವಿವಿಧ ಘಟಕಗಳ ಕಾನೂನು ಘಟಕ ಇರ್ಬೋದು ಪಂಚಾಯತ್ ಇರ್ಬೋದು ಮಹಿಳಾ ಘಟಕ ಇರ್ಬೋದು ಯುವ ಘಟಕ ಇರ್ಬೋದು ವಿದ್ಯಾರ್ಥಿ ಪರಿಷತ್ ಇರ್ಬೋದು ರೈತ ಘಟಕ ಇರ್ಬೋದು ಎಲ್ಲಾ ಪದಾಧಿಕಾರಿಗಳು ತುರ್ತು ಸಭೆಯನ್ನ ನಾಳೆ ಮಧ್ಯಾಹ್ನ ಒಂದು ಗಂಟೆಗೆ ನಾವು ಗಾಂಧಿ ಭವನ ಕರೆಯಲಾಗಿದೆ ಅಲ್ಲಿ ಕುತ್ಕೊಂಡು ಮುಂದಿನ ಹೋರಾಟವನ್ನು ಉಗ್ರವಾಗಿ ಹೋರಾಟ ಮಾಡುವಂತ ತೀರ್ಮಾನವನ್ನು ನಾನು ತೆಗೆದುಕೊಳ್ತೇನೆ ಅಂತಾರೆ ಇವತ್ತು ಮಾಧ್ಯಮದ ಮೂಲಕವಾಗಿ ನಾನು ಹೇಳಿಕೆ ಇಚ್ಛೆ ಪಡ್ತೇನೆ ಎರಡು ಮಾಧ್ಯಮಗಳೇ ಮಾಧ್ಯಮ ಗೋಷ್ಠಿಯಲ್ಲಿ ಭಾಗವಹಿಸತಕ್ಕಂತ ಸಮಾಜದ ಘಟಕಗಳೆಲ್ಲ ಗಣ್ಯಾತಿ ಗಣ್ಯ ಮೇಲೆ ಎಲ್ಲರಿಗೂ ಅಂತ ಮಾಧ್ಯಮದ ಗೋಷ್ಠಿಯನ್ನು ಗೋಷ್ಠಿಯನ್ನ ತುತ್ತಾಗಿ ಕಲಿಯುವಂತ ಉದ್ದೇಶ ಏನಂತಂದ್ರೆ ಈ ತಾನೇ ಬಂದಿರುವಂತಹ ಮಾಹಿತಿ ಆಧಾರದಲ್ಲಿ ನಮ್ಮ ನಾಡು ಕಂಡ ಪ್ರಾಮಾಣಿಕ ರಾಜಕಾರಣೆ ನೇರ ನಿಷ್ಠುರ ಮತ್ತು ಉತ್ತರ ಕರ್ನಾಟಕದ ಬಗ್ಗೆ ಇಂದು ಸಮುದಾಯದ ಜಾಗೃತಿ ಬಗ್ಗೆ ಯಾವುದೇ ಪಕ್ಷದಲ್ಲಿ ನೇರವಾಗಿ ಮಾತನಾಡುವಂಥ ಈ ನಾಡಿನ ಏಕೈಕ ವ್ಯಕ್ತಿ ವಿಜಯಪುರದ ಶಾಸಕರು ಕೇಂದ್ರದ ಮಾಜಿ ಸಚಿವರಾಗಿರ್ತಕ್ಕಂಥ ಪಾಟೀಲ್ ನಾಲ್ಕರು ಇವತ್ತು ದಿಢೀರನೆ ಬಂದವನ ಸಮಿತಿಯವರು ಚರ್ಚೆ ಮಾಡಿರ್ತಕ್ಕಂಥ ನಿರ್ಧಾರ ಕೈಗೊಂಡಿರ್ತಕ್ಕಂಥದ್ದು ಇಡೀ ಕರ್ನಾಟಕದ ಲಿಂಗಾಯತ ಪಂಚಮ್ಸಾರಿ ಸಮಾಜ ಹಾಗೂ ಉಳಿದ ಎಲ್ಲ ಮಾಡಿದವರು ಮತ್ತು ಉತ್ತರ ಕರ್ನಾಟಕದ ಬಗ್ಗೆ ಕಾಳಜಿ ವಹಿಸುವಂತಹ ಎಲ್ಲ ಮನಸ್ಸುಗಳು ಉಗ್ರವಾಗಿ ನಿಲುವನ್ನು ನಾವು ಕಂಡಿಸ್ತೇವೆ ಕಾರಣ ಬಸವನ ಪಾಟೀಲ್ ಎತ್ತಾಳವರು ಯಾವತ್ತೂ ಸಹ ಪಕ್ಷ ವಿರೋಧ ಚಟುವಟಿಕೆ ಮಾಡಿಲ್ಲ ಅವರೆಂದು ಸಹ ಸನ್ಮಾನ್ಯ ಪ್ರಧಾನಮಂತ್ರಿ ಬಗ್ಗೆ ಆಗಿರ್ಬೋದು ಆ ಪಕ್ಷದ ವರಿಷ್ಠರ ಬಗ್ಗೆ ಆಗಿರ್ಬೋದು ಎಲ್ಲಿ ಸಹ ತಪ್ಪಾಗಿ ಏರಿಕೆ ಕೊಟ್ಟಿಲ್ಲ ಅಥವಾ ಅವರದೇ ಪಕ್ಷದ ಸಿದ್ಧಾಂತ ಇಂದಿಷ್ಟು ವಿರುದ್ಧವಾಗಿ ಸಹ ಎಂದು ಹೇಳಿಕೆ ಕೊಟ್ಟಿಲ್ಲ ಆ ಪಕ್ಷದ ವಿಚಾರಗಳ ವಿರುದ್ಧವಾಗಿ ಸಹ ಎಂದು ಹೇಳಿಕೆ ಕೊಟ್ಟಿಲ್ಲ ಇಷ್ಟೆಲ್ಲ ಇದ್ದಾಗಲೂ ಅವರ ರಾಜಕೀಯ ನಾಯಕತ್ವವನ್ನು ಬರುವಂಥದಿಂದಲೇ ಈ ರಾಜ್ಯದ ಪ್ರಮುಖವಾಗಿರ್ತಕ್ಕಂತಹ ರಾಜಕೀಯ ನಾಯಕತ್ವದ ಬುದ್ಧಿಯಲ್ಲಿ ಏರ್ತಿರುವಂತಹ ಒಂದೇ ಒಂದು ಕಾರಣಕ್ಕೋಸ್ಕರವಾಗಿ ಇವತ್ತು ಕಾಲಾಡಂಥ ಶಕ್ತಿಗಳು ಕಾಲಾಡಂತ ದುಷ್ಟ ವ್ಯಕ್ತಿಗಳು ಇವತ್ತು ಬಸಮ ಪಾಟೀಲ್ ಅವರನ್ನ ಉಚ್ಚಾಟ ಮಾಡಲಿಕ್ಕೆ ಪರೋಕ್ಷವಾಗಿ ಕಾರಣವಾಗಿದೆ ಎನ್ನುವಂತಹ ಮಾತನ್ನ ಈ ಸಂದರ್ಭದಲ್ಲಿ ಇಚ್ಛೆ ಪಡ್ತಿದೆ ಒಂದು ಕಡೆ ಕುಟುಂಬ ರಾಜಕಾರಣ ಬೇಡ ಅಂತ ಹೇಳುವಂತ ಪಕ್ಷ ಭ್ರಷ್ಟಾಚಾರ ವಿರೋಧ ಮಾಡ್ತೀವಿ ಅಂತ ಹೇಳುವಂಥ ಪಕ್ಷ ಅದೇ ಪಕ್ಷದವಾಗಿರತಕ್ಕಂಥ ಕುಟುಂಬ ರಾಜಕಾರಣ ಮಾಡುವಂತ ಅದೇ ಪಕ್ಷವಾಗಿರ್ತಕ್ಕಂಥ ಭ್ರಷ್ಟಾಚಾರ ಮಾಡುವಂತ ವ್ಯಕ್ತಿ ವಿರುದ್ಧವಾಗಿ ಮಾತಾಡೋದು ತಪ್ಪು ಅನ್ನುವಂಥದ್ದು ಎಷ್ಟು ಮಟ್ಟಿಗೆ ಸರಿ ಎಲ್ಲೇ ಒಂದು ಕಡೆ ಕುಟುಂಬ ರಾಜಕಾರಣ ಭ್ರಷ್ಟಾಚಾರವನ್ನ ನೀವು ಎಲ್ಲ ಒಂದ್ ಕಡೆ ಒಕ್ಕೊಳ್ತಿರೋ ಒಂದು ಅನುಮಾನ ವ್ಯಕ್ತವಾಗ್ತಾ ಇದೆ ಬಸವ ಪಾಟೀಲ್ನಾಳ್ ಅವರು ಮಾತೆತ್ತಿದ್ರೆ ಉತ್ತರ ಕನ್ನಡದ ಅಭಿವೃದ್ಧಿ ಬಗ್ಗೆ ನಿಮ್ಮ ಪಕ್ಷದ ಸಿದ್ಧಾಂತವಾಗಿರ್ತಕ್ಕಂಥ ಹಿಂದುತ್ವದ ಬಗ್ಗೆ ಮತ್ತು ಜನರ ಕಷ್ಟಗಳ ಬಗ್ಗೆ ಇವತ್ತು ಮಾತಾಡಿದ್ದಾರೆ ಜನರು ಆಗ್ರಹ ಆಗಿರ್ತಕ್ಕಂಥ ಅನ್ಯಾಯದ ಬಗ್ಗೆ ಮಾತಾಡಿದಾರೆ ನಿಮ್ಮ ಪಕ್ಷ ತತ್ವ ಸಿದ್ಧಾಂತದ ವಿರುದ್ಧವಾಗಿ ಯಾರೇ ನಡ್ಕೊಳ್ತಾರೋ ಅದ್ರ ಬಗ್ಗೆ ಮಾತಾಡಿದರೆ ಹೊರತು ಎಂದೂ ಸಹ ಪಕ್ಷ ವಿರೋಧ ಚಟುವಟಿಕೆ ಮಾಡಿಲ್ಲ ಹಾಗಾಗಿ ಇವತ್ತು ಆ ಪಕ್ಷದ ಕೆಲವೊಂದು ಒಳಗಿರ್ತಕ್ಕಂಥ ದುಷ್ಟಶಕ್ತಿಗಳು ಬಸವ ಪಾಟೀಲ್ನವರನ್ನ ಆರಂಭದಿಂದಲೂ ತುಳಿಯುವಂಥ ಕೆಲವೊಂದು ಕೋಕ ಮನಸ್ಸುಗಳು ಇವತ್ತು ಉಚ್ಚಾಟನೆ ಮಾಡೋದ ಮೂಲಕವಾಗಿ ತಮ್ಮ ಕಾಲ್ ಮೇಲೆ ತಾವೇ ಹಾಕುವ ಮಟ್ಟಿಗೆ ಇವತ್ತು ಕಾರಣವಾಗಿದೆ ಇದರಿಂದ ಬಸವ ಪಾಟಿ ಯತ್ನಾಳ್ ಅವರ ಅಭಿಮಾನಿಗಳು ನೋವು ಇವತ್ತು ಇಡೀ ನಮ್ಮ ಪಶ್ಚಿಮಸಾರಿ ಸಮಾಜಕ್ಕೆ ಇಲ್ಲಿ ಒಂದು ಕಡೆ ಮನಸ್ಸಿಗೆ ಒಂದು ರೀತಿಯಾಗಿರ್ತಕ್ಕಂಥ ಅಸಮದಾಗಿರ್ಬೋದು ಆದರೆ ಈ ಅಸಮದ ನಮ್ಮ ಸಮಾಜಕ್ಕೆ ಮಾತ್ರ ಇಲ್ಲ ಹೊರ ಪಕ್ಷ ನಿಮ್ಮ ಪಕ್ಷಕ್ಕೆ ಬಹಳ ದೊಡ್ಡ ಹಿನ್ನಡೆ ಬಸವರು ಇನ್ನೂರ ಮೂರು ವರ್ಷ ಶಾಸಕರತ್ತಾರೆ ಪಕ್ಷೇತರ ಶಾಸಕ ಆಗಿರ್ತಾರೆ ಇನ್ನೂರು ಶಾಸಕರಿಗೆ ಹೋರಾಟ ಮಾಡುವಂಥ ಶಕ್ತಿ ಅವ್ರಿಗಿದೆ ಆದರೆ ನಿಮ್ಮ ಪಕ್ಷಕ್ಕೆ ದೊಡ್ಡ ಹಿನ್ನಡೆ ಈಗಾಗಲೇ ಕಳೆದ ಬಾರಿ ನಿಮ್ಮ ಪಕ್ಷದ ಒಳಗಿರ್ತಕ್ಕಂಥ ಮಾಜಿ ಮುಖ್ಯಮಂತ್ರಿ ಯಡಿಯೂರಪ್ಪನವರು ಲಿಂಗಾಯತ ಪಂಚಮಸಾಲಿ ಸಮುದಾಯಕ್ಕೆ ಮೀಸಲಾತಿಯನ್ನು ಅವರ ಅವಧಿಯಲ್ಲಿ ಕೊಟ್ಟ ಮಾತಂತೆ ಕೊಡಲಿಲ್ಲ ಅನ್ನೋ ಕಾರಣಕ್ಕೋಸ್ಕರವಾಗಿಯೇ ನಮ್ಮ ಜನ ಅಸಮಾಧಾನಗೊಂಡು ನಿಮಗೆ ಯಾವ್ಯಾವ ಸಂದರ್ಭದಲ್ಲಿ ಯಾವ್ಯಾವ ರೀತಿಯ ಪಾಠ ಕಲಿಸೋದಂತ ನೀವು ನನಗೆ ಗೊತ್ತಿರ್ತಕ್ಕಂಥ ಸಂಗತಿ ಇಷ್ಟೆಲ್ಲ ಗೊತ್ತಿದ ಮೇಲೆ ಈ ಸಮುದಾಯದ ಒಬ್ಬ ವ್ಯಕ್ತಿ ರಾಜಕೀಯ ನಾಯಕರ ಬೆಳೆ ಕಟ್ಟುವಂತ ಹೊಟ್ಟೆ ಕೆಂಚಿದ್ದ ಅವ್ರ ಮಾತನ್ನೇ ಕೇಳಿ ಇವತ್ತು ಉಚ್ಚಟೆ ಮಾಡ್ತಕ್ಕಂತೆ ಇವತ್ತು ಅರವತ್ತಾರು ಮನೆ ನಿಮ್ಮ ಪಕ್ಷ ಇನ್ನು ಮೂವತ್ತಾರು ಬರಲಿಕ್ಕೆ ಸಾಧ್ಯವಿಲ್ಲ ಇಡೀ ಪಂಚಮಸಾಲಿ ಸಮಾಜ ಬಸವಪಾಟಿ ಹತ್ನಾರ ಜೊತೆ ಇದೆ ಇಡೀ ಉತ್ತರ ಕರ್ನಾಟಕದ ರೈತರು ಬಸವಪಾಟಿ ಎತ್ನಾಲ್ ಇದೆ ಇಡೀ ನಿಮ್ಮ ಪಕ್ಷದ ಸಿದ್ಧಾಂತವಾಗಿರ್ತಕ್ಕಂಥ ಹಿಂದೂಪರ ಸಂಘಟನೆಗಳು ಬಸ ಬಸವಪಾಟಿ ಹತ್ತಾರು ಇದ್ದಾರೆ ಹಾಗಾಗಿ ಇದರಿಂದ ಬಸವ ಪಾಟೀಲ್ ಯತ್ನಿಕೆ ತೊಂದರೆ ಅಂತ ನಿಮ್ಮ ಪಕ್ಷಕ್ಕೆ ಬಹಳ ದೊಡ್ಡ ರೀತಿಯಾಗಿರ್ತಕ್ಕಂಥ ಒಂದು ಸಾಧ್ಯ ಇದೆ ಹೂದೇಕಿಯು ಸನ್ಮಾನ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರಿಗೆ ಸನ್ಮಾನ ಗೃಹ ಮಂತ್ರಿಯಾಗಿರ್ತಕ್ಕಂಥ ಅಮಿತ್ ಶಾ ಅವರಿಗೆ ಗೊತ್ತಿಲ್ಲದೇ ಕೆಲವೊಂದು ದುಷ್ಟ ಮನಸ್ಸುಗಳು ಅವ್ರಿಗೆ ಏಳಿಗೆಯನ್ನು ಸಹಿಸಲಾರ್ದೇನೆ ಎಲ್ಲಿ ಮುಂದಿನ ಕರ್ನಾಟಕ ಚುಕ್ಕಾಣಿ ಇವರೇ ಅನ್ನುವಂಥ ಒಂದೇ ಒಂದು ಕಾರಣಕ್ಕೋಸ್ಕರ ಇವತ್ತು ಉಚ್ಚರ್ಚೆ ಮಾಡುವ